ಬಂಧುಗಳೇ ನಮಸ್ಕಾರ, ನಾನು ಅರುಣ್ ಕುಮಾರ್ ಎತ್ಮಲವಾಡ, ಮಂಡ್ಯ KRS ಪಕ್ಷ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ. ನಮ್ಮ ಜೊತೆಲಿ ಮಂಡ್ಯ ಜಿಲ್ಲಾಧ್ಯಕ್ಷ ರಮೇಶ್ ಗೌಡ, ಮಂಡ್ಯ ಉಪಾಧ್ಯಕ್ಷ ಜಿಲ್ಲಾಪಾಧ್ಯಕ್ಷ ಮಲ್ಲೇಶ್ ಹಾಗೂ ಪಾಂಡವಪುರ ಅಧ್ಯಕ್ಷ ವಿಶ್ವನಾಥ್, ನಮ್ಮ ಯುವ ಘಟಕದ ಅಧ್ಯಕ್ಷ ಕಿಶೋರ್ ಎಸಿ ಹಾಗೂ ರೈತ ಘಟಕದ ಅಧ್ಯಕ್ಷ ಮುರುಗೇಶ್ ಮತ್ತು ಕೆಆರ್ಪೇಟೆ ಪದಾಧಿಕಾರಿಗಳು, ಈ ಕಡೆ ನಮ್ಮ ನಾಗಮಂಗಲ ಪದಾಧಿಕಾರಿಗಳಿದ್ದಾರೆ, ನಮ್ಮ ಮಂಡ್ಯ ಜಿಲ್ಲಾ ಕಾರ್ಯದರ್ಶಿ ನಾಗರಾಜು ಹಾಗೂ ನಂದೀಶ್ ಇದ್ದಾರೆ, ನಾಗಮಂಗಲ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಇದ್ದಾರೆ. ಬಂಧುಗಳೇ, ನಾವು ಒಂದು ಅರ್ಧ ಗಂಟೆ ಹಿಂದ್ಗಡೆ ನೋಡ್ತಾ ಇದ್ದೀರಾ, ನಾವು ಒಂದಷ್ಟು ಲೈವ್ಗಳು ಮಾಡ್ತಾ ಇರುವಂತ ವಿಚಾರ ಮಂಡ್ಯ ಮಹಾವೀರ ಸರ್ಕಲ್ನಿಂದ ಮಾರ್ಕೆಟ್ ಹಾಗೂ ಪೇಟೆ ಬೀದಿ ಕಡೆಗೆ ಹೋಗಲು ಮಾಡ್ತಾ ಇರುವಂತ ಒಂದು ರೈಲ್ವೆ ಅಂಡರ್ ಪಾಸ್ ವಿಚಾರವಾಗಿ ಅಲ್ಲಿ ನಡೀತಾ ಇರುವಂತ
ನೀನ್ ದೂರ ಹೋಗ್ಬೇಡ.
ಅವ್ಯವಸ್ಥೆಗಳ ಬಗ್ಗೆ, ಅಲ್ಲಿ ಆಗ್ತಾ ಇರುವಂತಹ ತೊಡಕುಗಳ ಬಗ್ಗೆ ನಿಮ್ಗೆಲ್ಲ ಲೈವ್ ತೋರಿಸಿದೀವಿ. ಆ ಸಂಬಂಧ ಅಲ್ಲಿ ಕೆಲಸ ಮಾಡ್ತಾ ಇದ್ದಂತ ಕಾಂಟ್ರಾಕ್ಟರ್ ಅಂತ ಹೇಳ್ಬೋದು, ಇಲ್ಲ ಕೆಲಸ ಮಾಡಿಸ್ತಾ ಇರುವಂತವ್ರು ನಾಗಿರೆಡ್ಡಿ ಅನ್ನುವಂಥವ್ರು ರೈಲ್ವೆ ಜನರಲ್ ಮ್ಯಾನೇಜರ್ ಬಂದಿದ್ದಾರೆ. ಈಗ ಆಲ್ರೆಡಿ ಪ್ಲಾನ್ ಇದೆ. ಅಲ್ಲಿ ಎಡಭಾಗದಿಂದ ಹೋಗುವಂತದಕ್ಕೆ ಜನರಿಗೆ ಅಂದ್ರೆ ವಾಹನಗಳ ಸಂಚಾರಕ್ಕೆ 25 ಅಡಿಗಳ ಜಾಗ ಇದೆ. ಮತ್ತೆ ಆ ಕಡೆಯಿಂದ ಮಾರ್ಕೆಟ್ ಕಡೆಯಿಂದ ಈ ಕಡೆ ಮಹಾವೀರ ಸರ್ಕಲ್ ಬರುವಂತವ್ರಿಗೆ ಬರೀ 18 ಅಡಿ ಕೊಟ್ಟಿದ್ದಾರೆ. ಆ ತರ ಮಾಡೋದ್ರಿಂದ ಡೌನ್ ಅಲ್ಲಿ ಆ ಕಡೆಯಿಂದ ಬರುವಂತವ್ರು ಟರ್ನಿಂಗ್ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ಆಕ್ಸಿಡೆಂಟ್ ಆಗ್ಬೋದು, ಗಾಡಿಗಳು ಕಟ್ಟಾಗಲ್ಲ. ಈ ಕಡೆಯಿಂದ ಮಾರ್ಕೆಟ್ ಇಂದ ಪೇಟೆ ಬೀದಿಯಿಂದ ಬಂದು ಬರುವಂತವ್ರಿಗೆ ಅಂದ್ರೆ ಪಾದಚಾರಿಗಳಿಗೆ ಕೆಳಗೆ ಇಳಿಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದ್ರೆ ಅವಕಾಶ ಮಾಡಿಕೊಟ್ಟಂದ್ರೆ ಒಂದು 3 ಅಡಿ ಏನಿದೆ ಏಕ ತಗೊಂಡ್ ಬರ್ತಾ ಇದ್ದಾರೆ. ಏಕ ತಗೊಂಡ್ ಬರೋದ್ರಿಂದ ಇಲ್ಲಿ ವಾಹನಗಳ ಸಂಚಾರಕ್ಕೆ ಅಡೆತಡೆ ಏನೋ ತೊಡಕಾಗುತ್ತೆ. ಸೊ ಈ ವಿಚಾರವಾಗಿ ಇದು ಅವೈಜ್ಞಾನಿಕವಾಗಿ ಆಗ್ತಾ ಇರುವಂತ ಕಾಮಗಾರಿ. ಆ ಕಾಮಗಾರಿಯ ವಿಚಾರವಾಗಿ ಅಲ್ಲಿ ಕಾಮಗಾರಿಗಳ ಪ್ರಕಟಣೆ ಕೂಡ ಆಗಿಲ್ಲ, ಅವರು ವರ್ಕ್ ಆರ್ಡರ್ ಕೂಡ ಹಾಕಿಲ್ಲ. ಯಾವ ಕಾಮಗಾರಿ ಮಾಡ್ತಾರೆ, ಯಾರ ಅನುದಾನದಲ್ಲಿ ನಡೀತಾ ಇದೆ, ಎಷ್ಟು ಖರ್ಚಾಗ್ತಾ ಇದೆ, ಯಾರು ಕಾಂಟ್ರಾಕ್ಟರ್ ಅನ್ನೋ ಮಾಹಿತಿನೇ ಇಲ್ಲ. ಕೇಳಿದ್ರೆ ನಾವು ಹಾಕ್ಬೇಕು ಅಂತ ಏನಿಲ್ಲ ಅನ್ನೋ ತರದಲ್ಲಿ ಬೇಜವಾಬ್ದಾರಿ ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ಈ ಸಂಬಂಧ ಈ ಒಂದು ಕಾಮಗಾರಿ ನಡೀತಾ ಇರುವಂತದ್ದು ಮಂಡ್ಯದ ಸಂಸದರ ಅನುದಾನದಲ್ಲಿ ನಡೀತಾ ಇದೆ. ಮಾನ್ಯ ಸುಮಲತಾ ಅವರು ದಯಮಾಡಿ ನಿಮ್ಮ ಅವಧಿ ಇನ್ನೊಂದು ಒಂದು ವಾರ ಇರಬೇಕು, ದಯಮಾಡಿ ಚಲಾಯಿಸಿ. ಇಲ್ಲಿ ಏನಾಗ್ತಾ ಇದೆ, ಕೆಲಸಗಳು ಯಾವ ರೀತಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನೋಡಿ. ಮತ್ತೆ ಕೇಳಿದ್ರೆ ಅಲ್ಲಿ ಕೆಲಸ ಮಾಡಿಸ್ತಾ ಇರುವಂತ ಕೇಳಿದ್ರೆ ಇದೆಲ್ಲ ಅಪ್ರೂವಲ್ ಆಗೋಗಿದೆ ಸರ್, ಇಲ್ಲಿ ಕಮಿಷನರ್, ನಗರಸಭೆ ಕಮಿಷನರ್ ಅಪ್ರೂವಲ್ ಮಾಡಿದ್ದಾರೆ, DC ಅವರು ಅಪ್ರೂವ್ ಮಾಡಿದ್ದಾರೆ. ಏನಕ್ಕೆ ಅಪ್ರೂವ್ ಮಾಡಿದ್ದಾರೆ? ಇಲ್ಲಿ ರೀಇನ್ಫೋರ್ಸ್ಮೆಂಟ್ ಹಾಕಿರುವಂತದ್ದು ಏಕ ಸಮ ಹಾಕಿದ್ದಾರೆ. ಆದ್ರೆ 3 ಅಡಿಯನ್ನ ಜಸ್ಟ್ ಒಂದು ಸಿಮೆಂಟ್ ಬ್ಲಾಕ್ ಹಾಕ್ಬಿಟ್ಟು ತಿರುಗಾಡೋದಕ್ಕೆ ಶುರು ಮಾಡ್ಕೊಂಡು ಏನೋ ಹಾಕೊಂಡಿದ್ದಾರೆ. ಇದು ಜನಗಳಿಗೆ ಅವಕಾಶ ಮಾಡ್ಕೊಡೋರ್ಗು ಅನ್ನಂಗಿದ್ರೆ ಆ ಕಡೆ ಕೊಟ್ಟಿರುವಂತ 25 ಅಡಿ ಏನು ಜನಗಳು ಕೊಟ್ಟಿದ್ದೀರಾ ತಿರುಗಾಡೋದಕ್ಕೆ, ಅದೇ ತರ ಎಡಭಾಗದಲ್ಲೂ ಕೊಡ್ಬೇಕಾಯ್ತು. ಅದಾದ್ಮೇಲೆ ನೀವು ಏನೋ ಪಾದಚಾರಿಗಳಿಗೆ ತಿರುಗಾಡೋದು ಕೊಡ್ತೀವಿ ಅಂದ್ರೆ ಇನ್ನೊಂದು 3 ಅಡಿ ಎಡಗಡೆ ತಗೋಬೋದಾಯ್ತು. ಆ ಕೆಲಸ ಮಾಡೋದು ಬಿಟ್ಬಿಟ್ಟು ನೀವು ಈಗ ಮಾಡಿರುವಂತದ್ದಕ್ಕೂ ನೀವು ಒಂದು 15% ತಿರುಗಾಡೋದು ಬಿಟ್ಬಿಟ್ಟು ಬರೀ ಒಂದು 60% ಅಲ್ಲಿ ಗಾಡಿಗಳು ತಿರುಗಾಡ್ಬೇಕು ಅಂದ್ರೆ ಎಲ್ಲಿ ಕಟ್ಟಾಗುತ್ತೆ? ವಾಹನಗಳು ಆ ಕಡೆಯಿಂದ ಡೌನ್ ಇದೆ, ಬಂದಂತ ಟರ್ನಿಂಗ್ ಅಲ್ಲಿ ಆಕ್ಸಿಡೆಂಟ್ ಆಗ್ಬೋದು ಟರ್ನಿಂಗ್ ಅಲ್ಲಿ. ಸೊ ಈ ವಿಚಾರವಾಗಿ ನಾವು ಅಲ್ಲಿ ಪ್ರಶ್ನೆ ಮಾಡಕ್ ಹೋಗಿದ್ವಿ, ಅಲ್ಲಿ ಯಾರು ಇರ್ಲಿಲ್ಲ. ಅಲ್ಲಿ ಇದ್ರು, ಆದ್ರೆ ಎಲ್ಲ ಬೇರೆ ಕಡೆ ಪಲಾಯನ ಆದ್ರು ಅನ್ಸುತ್ತೆ. ಆದ್ರೆ ನಮ್ಗೆ ಮಾಹಿತಿ ಬಂದ ಪ್ರಕಾರ ರೈಲ್ವೆ ಜನರಲ್ ಮ್ಯಾನೇಜರ್ ಒಂದಷ್ಟು ಮೀಟಿಂಗ್ ಕರೆದಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಆ ವಿಚಾರವಾಗಿ ನಾವು ಅವ್ರಿಗೆ ಸಾಧ್ಯವಾದ್ರೆ ಅವ್ರು ಸಿಕ್ಕಿದ್ರೆ ಸೊ ಇಲ್ಲೊಂದಷ್ಟು ಸಮಸ್ಯೆ ಇದೆ, ಇದನ್ನ ಸರಿಪಡಿಸೋ ನಿಟ್ಟಿನಲ್ಲಿ ಯಾವ ತರ ಕಾರ್ಯಪ್ರವೃತ್ತರಾಗೋದು ಅನ್ನೋದ್ರ ಬಗ್ಗೆ ವಿಚಾರಣೆ ಮಾಡೋಣ ಮುಟ್ಟು ಹೋಗ್ತಾ ಇದೀವಿ. ಬನ್ನಿ ನೋಡೋಣ, ಇದರ ಹೆಂಗೆ ಏನಂತ ಗೊತ್ತಿಲ್ಲ. ಆದ್ರೆ ಅಲ್ಲಿ ನಾಗಿರೆಡ್ಡಿ ಅಂತ ಕೆಲಸ ಮಾಡ್ತಾ ಇದ್ದಂತ
ಇವರೆಲ್ಲ
ವ್ಯಕ್ತಿ ಹೇಳೋದ್ರಿಂದ ನಾವು ಅಲ್ಲಿ ಹೋಗ್ತಾ ಇದೀವಿ. ಈ ಕಡೆಯಿಂದ ನಂಬರ್ ಗೊತ್ತಿಲ್ಲ, ಜನರಲ್ ಮ್ಯಾನೇಜರ್ ಎಲ್ಲಿದ್ದಾರೆ ಏನು ಅಂತ ಆ ಕಡೆಯಿಂದನೇ ಕೇಳೋಣ ಬರೋಣ. ನಮಸ್ಕಾರ, ಜನರಲ್ ಮ್ಯಾನೇಜರ್ ಇದ್ದಾರೆ? ಯಾರು ಕಚೇರಿಯಲ್ಲಿ ಯಾರಿದ್ದಾರೆ ಸರ್? ಇಲ್ಲಿ ಈ ಕಚೇರಿ ಮುಖ್ಯಸ್ಥರು ಯಾರು? ಸ್ಟೇಷನ್ ಮಾಸ್ಟರ್
ಮಾಸ್ಟರ್ ಇದೆ, ಅವ್ರ ಹತ್ರ ಅವರು ನಿಮಗೆ ಏನು ರಿಪ್ಲೈ ಮಾಡೋದಿಲ್ಲ ಅವರು.
ಅಲ್ಲ, ರಿಪ್ಲೈ ಮಾಡದೇ ಇರಲಿ.
ಈಗ ಯಾರು ಇಲ್ಲ, ಯಾರು ಇಲ್ಲ.
ಸ್ಟೇಷನ್ ಮಾಸ್ಟರ್ ಯಾರಿದ್ದಾರೆ?
ಇವಾಗ ನಾನು ಮಾತಾಡ್ಕೊ ಬಂದೆ. ಈಗ ಅಲ್ಲಿ ಇಂಜಿನಿಯರ್ ಡಿಪಾರ್ಟ್ಮೆಂಟ್ ಇದೆ, ಅಲ್ಲಿ ಮಾತಾಡ್ಬೇಕಂತೆ. ಇವಾಗ GM ಇವಾಗ ಮೈಸೂರಿಗೆ ಹೋದ್ರು, ಸಿಕ್ಕಿಲ್ಲ ಅವರು. ಈಗ ಅಲ್ಲಿ ಇಂಜಿನಿಯರ್ ಡಿಪಾರ್ಟ್ಮೆಂಟ್ ಇದೆ, ಅವ್ರ ಹತ್ರ ಮಾತಾಡಿ.
ಇವತ್ತು ಭಾನುವಾರ ಅಲ್ಲ, ADN ಇರೋದಿಲ್ಲ, ADN ಇರೋದಿಲ್ಲ.
ಅವರು ಇಲ್ವಾ? ಹೌದಾ?
ಅದೇ ಆಫೀಸ್ ಇದೆ.
GM ಹೋಗ್ಬಿಟ್ಟಿದ್ದಾರೆ.
ಆಫೀಸ್ ನೋಡಿದ್ದೀರಾ ನೀವು?
ಹೌದು, ಇಲ್ಲಿ ಮುಂದೆ ಇಲ್ಲಿ ರೈಟ್ ಸೈಡ್ ಅಲ್ಲ
ಇಲ್ಲಿ
ಪಕ್ಕದಲ್ಲಿ ರೈಟ್ ಅಲ್ಲಿ ಇದೆಯಲ್ಲ, ಅದು ಕ್ವಾರ್ಟರ್ಸ್ ಅನ್ಸುತ್ತಲ್ವ, ಏನು ಸರ್ ಅದು? ಯಾವ್ದು
ಇದೆಲ್ಲ ಬನ್ನಿ.
ನಡ್ರಿ ಫಸ್ಟ್. ಈಗ ಅವ್ರು GM ಹೋಗ್ಬಿಟ್ಟಿದ್ದಾರೆ ಮೈಸೂರಿಗೆ. ಈಗ ಅಲ್ಲಿ
ನೋಡಿ, ಆಲ್ರೆಡಿ ಬಂದಿದ್ರಂತೆ, ಏನೋ ಪರಿಶೀಲನೆ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲ ಒಂದಷ್ಟು ಸಡಕುಗಳಿದೆ, ಅವ್ರು ಸಾಧ್ಯವಾದ್ರೆ ಅವರ ನಂಬರ್ಗಳನ್ನ ತೆಗೆದುಕೊಳ್ಳೋಣ.
ಇದು ಬಿಲ್ಡಿಂಗ್ ನೋಡಿ, ಅದು ಬಿಲ್ಡಿಂಗ್ ಇದೆಯಲ್ಲ, ಆ ಬಿಲ್ಡಿಂಗ್ ಇದು ಫಸ್ಟ್ ಬಿಲ್ಡಿಂಗ್ ಇಲ್ಲ, ಅದು ದೊಡ್ಡ ಬಿಲ್ಡಿಂಗ್ ಇದೆಯಲ್ಲ, ಕೆಳಗಡೆ ಬಿಲ್ಡಿಂಗ್.
ಹಾಂ, ಈಗ ಇವತ್ತು ರಜಾನ ಇವತ್ತು
ಭಾನುವಾರ ಅಲ್ವಾ?
ಆಯ್ತು, ನಂಬರ್ ತಗೋಣ ಬನ್ನಿ ಸರ್.
ಸರ್ ಏನು ಮಾಡೋದು ಈಗ?
ಭಾನುವಾರ ಆದ್ರೆ ಪರವಾಗಿಲ್ಲ, ನಂಬರ್ ತಗೊಳ್ಳೋಣ. ಸಾಧ್ಯವಾದ್ರೆ GM ನಂಬರ್ ತಗೊಳ್ಳೋಣ ಬನ್ನಿ ಅವ್ರ ಮುಖಾಂತರ. ಸೊ ಏನೋ ಬಂದಿದ್ದಾರೆ, ತಪಾಸಣೆ ಮಾಡ್ಕೊಂಡಿದ್ದಾರೆ, ಹೋಗಿದ್ದಾರೆ. ಆದ್ರೆ ಮಳೆ ಬಂದಂತ ಸಂದರ್ಭದಲ್ಲಿ ನೀವೆಲ್ಲ ನೋಡಿರ್ಬೋದು, ಒಂದು 15ರಿಂದ ಅಥವಾ 15ರಿಂದ 20 ದಿನ ಒಳಗಡೆ ಫುಲ್ ಎಲ್ಲ ಅಲ್ಲೆಲ್ಲ ವಾಟರ್ ಎಲ್ಲ ಕ್ಲಾಗ್ ಆಗಿತ್ತು. ಅಲ್ಲಿ ಯಾವ್ದನ್ನು ತಿರುಗಾಡೋ ಥರನೇ ಇರ್ಲಿಲ್ಲ. ಹಾಗೆ ಸೊ ಇವರು ಅದ ಮಳೆ ಬರೋದನ್ನ ಅವಾಯ್ಡ್ ಮಾಡೋದಕ್ಕೂ ಗೊತ್ತಿಲ್ಲ. ಇವರ ಮಳೆ ಪ್ಲಾನ್ ಅಲ್ಲಿ ಈ ತರ ಮೇಲೆ ಕವರ್ ಮಾಡ್ತಿದ್ದಾರೆ. ಇವಾಗ ಆ ಕಡೆಯಿಂದ ಪಿಲ್ಲರ್ಗಳನ್ನ ಕೊಟ್ಕೊಂಡು ಈ ಸ್ಟೇಡಿಯಂಗಳೆಲ್ಲ ಹಾಕಿದ್ರಲ್ಲ, ಹಂಗೆ ಮೇಲೆ ಕವರ್ ಮಾಡ್ತಿದ್ದಾರೆ. ಅದು ಮೂಲ ಪ್ಲಾನ್ ಅಲ್ಲಿ ಇತ್ತೋ ಏನೋ ಗೊತ್ತಿಲ್ಲ. ಆದ್ರೆ ಇಲ್ಲಿ ಮಾಡ್ತಾ ಇರುವಂತದ್ದು ಜನಸಾಮಾನ್ಯರಿಗೆ ತೊಡಕಾಗುವಂತ ಕಾಮಗಾರಿ ನಡೀತಾ ಇದೆ ಇಲ್ಲಿ. ಇದನ್ನ ಮಂಡ್ಯ ಜನಪ್ರತಿನಿಧಿಗಳು, ಸಂಬಂಧಪಟ್ಟ ಜನಪ್ರತಿನಿಧಿಗಳು ಮತ್ತೆ ಜನಸಾಮಾನ್ಯರು ಇದ್ರ ಬಗ್ಗೆ ಪ್ರಶ್ನೆ ಮಾಡಬೇಕು. ಜನರು ತಿರುಗಾಡ್ಲಿ, ಅದನ್ನೇ ನೀವು ಒಂದು ಇದ್ರ ತರ ದೊಡ್ಡದಾಗೆ ಮೂರು ಜನಕ್ಕೆ ಮೂರ್ನಾಲ್ಕು ಜನ ತಿರುಗಾಡ್ತಾರಕ್ಕೆ ಕೊಟ್ಬಿಟ್ರೆ ವೆಹಿಕಲ್ಗಳು ಎಲ್ಲಿ ತಿರುಗಾಡ್ತಾರೆ? ಎಡಗಡೆ ಈ ಕಡೆಯಿಂದ ಹೋಗ್ಬೇಕಾದ್ರೆ ಎಡಗಡೆ ಕೊಟ್ಟಿರುವಂತ ಅವಕಾಶನ ಆ ಕಡೆಯಿಂದ ಬರೋರ್ಗೂ ಕೊಡಬೇಕು, ಅವೆಲ್ಲ ಕೊಡ್ಲೇಬೇಕು. ಪಾದಚಾರಿಗಳಿಗೆ ತಿರುಗಾಡಕ್ಕೂ ಅನ್ನಂಗಿದ್ರೆ ಇವರ ಮೂಲ ಪ್ಲಾನ್ ಅಲ್ಲಿ ಹೆಚ್ಚಿಸ್ಕೋಬೋದಾಯ್ತಲ್ಲ, ಯಾಕೆ ಹೆಚ್ಚಿಸ್ಕೊಂಡಿಲ್ಲ? ಸೊ ಈ ತರ ಮಾಡಿದ್ರೆ ಅದು ಈ ಒಂದು ಕಾಮಗಾರಿಯ ಫಲ ಇದಾದ ಫಲಕಾರಿ ಆದಂಗ ಆಗುತ್ತಾ? ಇಲ್ಲ.
ಈ ವಿಚಾರವಾಗಿ ಇಲ್ಲಿ ಈ ಕಾಮಗಾರಿ ಕೆಲಸ ನಡೆಸಬೇಕಾದ್ರೂ ರೈಲ್ವೆ ಇಲಾಖೆ ಕಡೆಯಿಂದನೂ ಪರ್ಮಿಷನ್ ತೆಗೆದುಕೊಂಡಿರ್ತಾರೆ. ಆದ್ರೆ ಇದು ಏನಕ್ಕೆ ಇದು ಇವರು ಮುಂಚೆ ಯೋಚನೆ ಮಾಡಲಿಲ್ಲ ಅನ್ನೋದ್ರ ಬಗ್ಗೆ ಪ್ರಶ್ನೆ ಮಾಡಬೇಕಾದ್ರೆ, ಸಾಧ್ಯ ಆದ್ರೆ ಮಂಡ್ಯ ಕಮಿಷನರ್ ಮತ್ತೆ DC ಅವ್ರಿಗೂ ಇದೇನಾದ್ರೂ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಅಟ್ಲೀಸ್ಟ್ ಅದೇನು ವಾಕ್ ಓವರ್ ತರ ಕೊಡ್ತಾರೆ. ಅಲ್ಲಿ ರೀಇನ್ಫೋರ್ಸ್ಮೆಂಟ್ ಎಲ್ಲ ಅಲ್ಲಿ ಎಲ್ಲ ಕಡೆ ಹಾಕಿರುವಂಗ ಕೊನೆಗಂಟು ಹಾಕವ್ರೆ. ಅದ್ರ ಮೇಲೆ 3 ಅಡಿ ಸ್ಲಾಬ್ ಹಾಕ್ತಾ ಇದಾರೆ ಅಂದ್ರೆ ಅದು ಪ್ರಯತ್ನ ಏನ್ ಬಂತು? ಜಸ್ಟ್ ತಿರುಗಾಡೋದಕ್ಕೆ ಅಷ್ಟೊಂದು ಕೊಡುವಂತ ಅವಶ್ಯಕತೆ ಇತ್ತು ಮೊದಲೇ ಪ್ಲಾನ್ ಅಲ್ಲಿ ಇತ್ತು ಅಂದ್ರೆ ಇವ್ರಿಗೆ. ಈ ವಿಚಾರವಾಗಿ ಇಲ್ಲಿನ ಸಂಬಂಧಪಟ್ಟ ಇವತ್ತು ಭಾನುವಾರ ಆಗಿದೆ. ಆದ್ರೂ ಅವರು ಕೆಲಸದಲ್ಲಿ ನಿರತರಾಗಿರ್ತಾರೋ ಏನೋ ಗೊತ್ತಿಲ್ಲ. ಆದ್ರೆ ನಾವು ಒಂದಷ್ಟು ಅವರ ಮೈಸೂರು ವಿಭಾಗೀಯ ರೈಲ್ವೆ ಜನರಲ್ ಮ್ಯಾನೇಜರ್ನ ನಂಬರ್ ತಗೊಂಡು ಸಾಧ್ಯವಾದ್ರೆ ಫೋನ್ ಮುಖೇನ ಮಾತಾಡಿಸುವಂತ ಕೆಲಸವನ್ನ ಇವಾಗಲೇ ಮಾಡ್ತೀವಿ. ಅವರು ಮೋಸ್ಟ್ಲಿ ಆನ್ the way ಇಲ್ಲಿ ಇರ್ಬೋದೇನೋ. ಇಲ್ಲಿ ನೋಡ್ತಾ ಇರ್ಬೋದು, ಸಹಾಯಕ ವಿಭಾಗೀಯ ಅಭಿಯಂತರರ ಕಚೇರಿ, South Western Railway Bengaluru division office of the associate division engineer ಅಂತ ಹಾಕಿದ್ದಾರೆ. ನೋಡಪ್ಪ, ಯಾರು ಇದ್ದಾರೆ ಹೆಂಗೆ ಕೇಳ್ರಪ್ಪ. ಎಲ್ಲನೂ ದೂರವಾಣಿ ಸಂಖ್ಯೆ ಹಾಕಲ್ಲ, ಎಲ್ಲ ದೂರದಿಂದ ಕವರ್ ಮಾಡಮ್ಮ. ಎಲ್ಲನೂ ದೂರವಾಣಿ ಸಂಖ್ಯೆ ಆಗಿಲ್ಲ, ಅವಾಗೆಲ್ಲ ಒಂದಷ್ಟು ಲ್ಯಾಂಡ್ ಲೈನ್ಗಳನ್ನ ಹಾಕ್ತಿದ್ರು. ಇವಾಗ ಎಲ್ಲೂ ಲ್ಯಾಂಡ್ ಲೈನ್ಗಳು ಹಾಕ್ತಿಲ್ಲ. ಹೋಗಿ ನೋಡ್ಕೊಂಡ್ರೆ ಯಾರು ಇದಾರೆ ಹೆಂಗೆ?
ಆಯ್ತು ಪೂಜೆಗೆ ಬಂದ್ರೆ ಇನ್ನೂ ಬಂದಿಲ್ಲ ಅನ್ನಿಸ್ತದೆ. ಆಯ್ತು ಪೂಜೆ ಮಾಡಿ ಇನ್ನೂ ಅದೇ ಆಯ್ತು ಪೂಜೆ ಪೂಜೆ ಮಾಡ್ಬಿಟ್ಟು ಹೋದ್ರೆ ಬಂದಿಲ್ಲ ಅನ್ನಿಸ್ತದೆ. ಈ ವರ್ಷದ ಬಂತು ಈಗ ಮತ್ತೆ ಅದೇ ಕಂಟಿನ್ಯೂ ಆಗುತ್ತೆ.
ಇದು ಬೀಗ ಹಾಕಿದ್ದಾರೆ ಅಂತ ಹೇಳ್ತಿದ್ದಾರೆ. ನೋಡೋಣ, ಇದು ನಾಳೆ ವರ್ಕಿಂಗ್ ಡೇ ಆಗಿರೋದ್ರಿಂದ ಇವರ ನಂಬರು ಮತ್ತು ಇಲ್ಲ ನಮ್ಮ ಮೈಸೂರು ಟೀಮ್ ಕಡೆಯಿಂದ ಅವ್ರದ್ದು ಮೈಸೂರು ವಿಭಾಗೀಯ ಜನರಲ್ ಮ್ಯಾನೇಜರ್ ಅವ್ರನ್ನ ನಂಬರ್ ತೆಗೆದುಕೊಂಡು ಇದಕ್ಕೇನಾದ್ರೂ ತಾತ್ಕಾಲಿಕ ಪರಿಹಾರ ಅಲ್ಲ, ಆದರೆ ಮೆಜಾರಿಟಿಯಲ್ಲಿ ವೆಹಿಕಲ್ಗಳಿಗೆ ಹೋಗಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಒಂದಷ್ಟು ನಮ್ಮ ಕಡೆಯಿಂದ ಒಂದಷ್ಟು ದೂರನ್ನ ಕೊಡ್ತೀವಿ. ಸಾಧ್ಯವಾದರೆ ಅಂತೆಲ್ಲ ಖಂಡಿತವಾಗಿ ಇಲ್ಲಿನ ನಗರಸಭಾ ಕಮಿಷನರ್ನ ಭೇಟಿ ಮಾಡ್ತೀವಿ, ಮತ್ತೆ DC ಅವ್ರನ್ನ ಭೇಟಿ ಮಾಡಿ ಮೌಖಿಕವಂತೂ ದೂರಂತೂ ಈ ವಿಚಾರ ಆಗ್ತಾ ಇರುವಂಥ ಸಮಸ್ಯೆಗಳ ಬಗ್ಗೆ ಅಂತ ನಮ್ಮ ಆ ಕೆಲಸವಂತೂ ನಮ್ಮ ಜಿಲ್ಲಾ ಸಮಿತಿ ಮಾಡುತ್ತೆ. ಸೊ ಇಷ್ಟೇ ಹೇಳ್ಕೊಂಡು ಇವತ್ತಿನ ಇದು ಗೊತ್ತಿರಲಿಲ್ಲ, ಯಾವುದೋ ಪ್ಲಾನ್ ಇರಲಿಲ್ಲ. ಆದರೆ ಅಲ್ಲಿ ಆಗ್ತಾ ಇರುವಂಥ ಅವ್ಯವಸ್ಥೆಗಳನ್ನ ನೋಡಿದಂಥ ಸಂದರ್ಭದಲ್ಲಿ ಈ ಒಂದಷ್ಟು ವಿಚಾರಗಳನ್ನ, ಇಲ್ಲಿ ಆಗ್ತಾ ಇರುವಂಥ ತೊಡಕುಗಳನ್ನ ಜನಸಾಮಾನ್ಯರಿಗೆ ತಿಳಿಸ್ಬೇಕು, ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸ್ಬೇಕು ಅನ್ನೋ ಥರದಲ್ಲಿ ನೋಡಿದಾಗ ಅಲ್ಲಿ ಯಾವುದೇ ರೀತಿಯ ವರ್ಕ್ ಕಾರ್ಡ್ಗಳನ್ನ ಒಂದು ಮಾಹಿತಿನೇ ಕೊಟ್ಟಿಲ್ಲ.
ಸರ್, ಇವ್ರದ್ದು ಡಿವಿಷನಲ್ ಇಂಜಿನಿಯರ್ ನಂಬರ್ ಸಿಗುತ್ತಾ?
ಮಾತಾಡಿದೆ. ಹಾಂ, ಅದು ಇಲ್ಲಿ ಹೋಗಿ ಅಂದ್ರೆ ಅವರೇ ಕೊಡ್ತಾರಾ?
ಹೌದಾ? ಯಾರು ಸರ್ ಅಲ್ಲಿದ್ದಾರೆ ಸರ್ ಈಗ?
ಇಲ್ಲ, ಅವ್ರಿಗೆ ಒಬ್ರು ಇದಕ್ಕೆ ಹೋಗಿದ್ದಾರೆ, ಇನ್ನೊಬ್ರು ಇದ್ದಾರೆ.
ಈಗ ಇವರು ಮೈಸೂರು
ಇಲ್ಲಿ ಹೋಗಿ ಅಂದ್ರೆ ಇಂಜಿನಿಯರ್ ಹತ್ರ ಮಾತಾಡಿ, ಇದು ಕಾಮಗಾರಿ ಇದೆಲ್ಲ ಫುಲ್ ಅವ್ರ ಇನ್ಚಾರ್ಜ್, ಅವ್ರು GM ಅವರು
ಅಲ್ಲ, ಮೈಸೂರು ವಿಭಾಗೀಯ ಜನರಲ್ ಮ್ಯಾನೇಜರ್ ಬಂದಿದ್ರು ಅಂತ ಹೇಳಿದ್ರು, ಜಸ್ಟ್ ಹೊರಟೋದ್ರಂತೆ. ಸೊ ಅವ್ರದ್ದು ನಂಬರ್ ಬೇಕಾಯಿತು. ಇಲ್ಲಿ ಒಂದಷ್ಟು ಸಮಸ್ಯೆ ಆಗಿದೆ ಅಂಡರ್ ಪಾಸಲ್ಲಿ. ಸೊ ಇಲ್ಲಿ ಇದ್ದಾರೆ ಸರ್, ನೋಡಿದ್ರೆ ಅವರು ಯಾರು ಹೆಸರೇನು ಸರ್?
ಹೇಳಿ ಅವ್ರ ಹತ್ರ SMR ಹತ್ರ ಇದ್ದಾರೆ. ಹೋಗಿ ಇದಾರೆ ಅಲ್ಲಿ ಅವರು ಒಬ್ರು ಇದ್ದಾರೆ.
ಬನ್ನಿ.
ಅವ್ರಿಗೆ ಇಲ್ಲೇ ಹೋಗಿ ಡಿವಿಷನ್ ನನಗೆ ಬರಲ್ಲ ಇದು, ಎಲ್ಲ ಇದಕ್ಕೆ ಹೋಗಿ
ಈಗ ಆಯಿತು, ಅವ್ರ ಹತ್ರ ಸಿಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, at least Mysuru general manager number ಅವ್ರ ತಗೊಂಡು ಬನ್ನಿ.
ನೋಡಿ.
ಸೊ ಈಗ ಮೇನ್ ಅವರ ಡಿಸಿಷನ್ ಅವರೇ ಮಾಡುವಂಥವ್ರು. ಇದನ್ನ ಯಾವ ಥರ ಆಗಿರುವಂಥ ತೊಡಕನ್ನು ಯಾವ ಥರ ಕಡಿಮೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನು ಕೇಳೋಣ. ಮುಂದಿನ ಸಲ ಭೇಟಿ ಮಾಡೋಣ. ಇಲ್ಲಿ ಯಾರು ಇಲ್ಲ ಈಗ. ಬನ್ನಿ ಸರ್, ತೋರಿಸಿದ್ದೀನಿ.
ಮೇಲೆ ಯಾರು ಇಲ್ಲ,
ಅವ್ರು ತಗೋಬೋದಷ್ಟೇ.
ನೋಡ್ರೆ ಸಿಗ್ತಾರ ಅವರು SM?
ಇಲ್ಲ ಸರ್, ಅದು ಅವ್ರು ಹೇಳಿದ್ರು ಅಲ್ಲಿ ಇದು ಮಾಡ್ಕೊಳ್ಳಿ, ನಮ್ಗೂ ಕಾಮಗಾರಿಗೂ ನಮಗೂ ಸಂಬಂಧ ಇಲ್ಲ,
ಸರಿ, ಆಯ್ತು. ಇದ್ರ ಬಗ್ಗೆ ನಾವು ಮಾಹಿತಿ ತೆಗೆದುಕೊಳ್ಳಿ ಬಂಧುಗಳೇ. ಈ ಒಂದು ಲೈವ್ ಅನ್ನ ಎಂಡ್ ಮಾಡ್ತಾ ಇದೀವಿ. ಎಲ್ಲರಿಗೂ ನಮಸ್ಕಾರ.
ಟೈಮ್ ಇಲ್ಲ.
ಪೊಲೀಸ್ ಡ್ಯೂಟಿ ಮಾತ್ರ 24 hours duty.
ಅವರು.
Phone.